ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಬೆಳ್ಳಂಬೆಳಿಗ್ಗೆ 21ನೇ ಕಂತು ಅಪ್ಡೇಟ್ ಮಿನಿಟ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಒಂದಿಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. gruhalakshmi 3000 + 2000, 5000 ರೂಪಾಯಿ ಹಣ ಜಮೆ ಆಗ್ತಾ ಇರುವಂಥದ್ದು ಖುಷಿ ಪಡುವ ಒಂದು ವಿಚಾರ. ಎಲ್ರಿಗೂ ಹಣ ಜಮೆ ಆಯಿತು ಸ್ನೇಹಿತರೆ. ಬರೀ ಅವ್ರಿಗೆ ಮಾತ್ರ ಹಣ ಜಮೆ ಆಯಿತು, ಇವ್ರಿಗೆ ಹಣ ಜಮೆ ಆಯಿತು, ನೋ ನೋ ನೋ, ಎಲ್ಲರ ಅಕೌಂಟಿಗೂ ಹಣ ಜಮೆ ಆಯಿತು ಸ್ನೇಹಿತರೆ. ಖುಷಿ ಪಡುವಂಥ ವಿಚಾರ. ಇದಕ್ಕೊಂದು ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಶುರು ಮಾಡೋ ಸ್ನೇಹಿತರೆ ಇವತ್ತೊಂದು ವಿಡಿಯೋನ. ಫಸ್ಟ್ ಆಫ್ ಆಲ್ ನೀವು 10,000 ಲೈಕನ್ನು ಈ ಒಂದು ವಿಡಿಯೋಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು 10,000 ಲೈಕನ್ನು ಮಾಡಿ ಸ್ನೇಹಿತರೆ. 3000 + 2000 ಜಮಾ ಆಗ್ತಾ ಇರುವಂಥದ್ದು 10/6/2025. ತುಂಬ ಅಂದರೆ ತುಂಬ ಜನ ಆಲ್ಮೋಸ್ಟ್ ಇಲ್ಲಿ ನಾದ್ರೆ ಹೇಳಿದ್ರು, ಸರ್ ಹಣ ಬಂದಿಲ್ಲ, ನಮ್ಗೆ ಹಣ ಬರೋದೇ ಇಲ್ವಾ, ಏನು ಕತೆ ಸರ್ಕಾರ ಇದು, 1 ರೂಪಾಯಿ ನಯ ಪೈಸಾ ಹಣ ಹಾಕ್ತಾ ಇಲ್ಲ, ಒಂದು ಅಪ್ಡೇಟ್ ಕೂಡ ಕೊಡ್ತಾ ಇಲ್ಲ, ಏನಿದು, ಇದು ಏನು ಸರ್ಕಾರದ ಅರ್ಥನೇ ಆಗ್ತಾ ಇಲ್ಲ, ಇಲ್ಲಿ 1 ರೂಪಾಯಿ ಹಣ ಇಲ್ಲ, ಏನಿಲ್ಲ, ಇಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ ಅಂತೇಳಿ ಒಂದಿಷ್ಟು ಜನ ಕಂಪ್ಲೀಟ್ ಆಗಿ ನನಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟರು. ಡೆಫಿನೆಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಏನು ಮಾಡ್ತಾ ಇದೆ ಸರ್ಕಾರ ಆ್ಯಂಡ್ ಇಲ್ಲಿ ನಿಮ್ಗೆ ಹಣ ಬರದೇ ಇರೋದಕ್ಕೆ ಮೈನ್ ಕಾರಣ ಏನು. ನಾನು ಸಿಂಪಲಾಗಿ ತಿಳಿಸ್ಕೊಡ್ತೀನಿ, ಸಿಂಪಲಾಗಿ ಹಗುರಾಗಿ ತಿಳಿಸ್ಕೊಡ್ತೀನಿ. ಟೆನ್ಷನ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಕೊನೆಯವರೆಗೂ ವಿಡಿಯೋವನ್ನು ನೋಡಿ. ಕೊನೆಯವರೆಗೂ ವಿಡಿಯೋ ಕೊನೆವರೆಗೂ ನೋಡಿಲ್ಲ ಅಂತಂದ್ರೆ ನೀವು ಈಗಲೇ ಸ್ಕಿಪ್ ಮಾಡಿ ಬೇಕಾದ್ರೂ ಹೋಗ್ಬೋದು. ಇಲ್ಲ ಅಂತಂದರೆ ನೀವು ಅರ್ಧಂಬರ್ಧ ವಿಡಿಯೋ ನೋಡಿದರೆ ನಿಮ್ಗೆ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾವು ಹಣ ಬರಲಿಕ್ಕೋಸ್ಕರನೇ ನಿಮಗೆ ಕಂಪ್ಲೀಟಾಗಿ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾ ಇರುವಂಥದ್ದು. ಹಾಗಾಗಿ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ಹಣ ಬರ್ತಾ ಇಲ್ಲ. ಯಾಕೆ ಹಣ ಬರ್ತಾ ಇಲ್ಲ, ಇದನ್ನ ಪ್ರಾಬ್ಲಮ್. ನಾನು ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇರುವಂಥ ಮೇಯ್ನ್ ಕಾರಣ, ತುಂಬ ಅಂದರೆ ತುಂಬ ಜನರಿಗೆ ಇಲ್ಲಿ ಹಣ ಬರ್ತಾ ಇಲ್ಲ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀನಿ. ಕೆಲವರಿಗೆ ಮೊನ್ನೆಯಿಂದನೇ ಹೇಳ್ತಾ ಇದ್ದೀನಿ, ನಿಮ್ಗೆ ಹಣ ಬರ್ತಾ ಇಲ್ಲ, ಕೆಲವರಿಗೆ ಹಣ ಬರ್ತಾ ಇಲ್ಲ, ನೋಡ್ಕೊಳ್ಳಿ, ನಿಮ್ಗೆ ಹಣ ಬಂದಿದೆಯಿಲ್ಲ ನೋಡ್ಕೊಳ್ಳಿ, ಒಂದಿಷ್ಟು ಚೆಕ್ ಮಾಡ್ಕೊಳ್ಳಿ, ನಿಮ್ಮೊಂದು ಅಕೌಂಟನ್ನು ಒಂದು ಬಾರಿ ಚೆಕ್ ಮಾಡ್ಕೊಳ್ಳಿ ಅಂತ ಒಂದಿಷ್ಟು ಜನರಿಗೆ ಸಲಹೆಯನ್ನು ಸೂಚನೆಯನ್ನು ಕೊಟ್ಟಿದ್ದೆ. ಆದರೂ ಕೂಡ ಕೆಲವರು ಅದನ್ನು ನೋಡಿಲ್ಲ, ಆ್ಯಂಡ್ ಇಲ್ಲಿ ಒಂದಿಷ್ಟು ಜನ ಅದನ್ನು ಚೆಕ್ ಕೂಡ ಮಾಡಿಲ್ಲ, ನಮ್ಗೆ ಹಣ ಬಂದಿದೆಯೋ ಅಥವಾ ಬಂದಿಲ್ವೋ ಏನೋ. ಅವ್ರಿಗೊಂಥರ ಏನಂತಂದರೆ ಅವ್ರಿಗೆ ಹಣ ಬಂದಿಲ್ದ್ರೂ ಬೇಜಾರಿಲ್ಲ, ಬಂದರೂ ಬೇಜಾರಿಲ್ಲ, ಆ ರೀತಿ ಅವ್ರು ಚೆಕ್ಕೇ ಮಾಡಿಲ್ಲ. ಆ್ಯಂಡ್ ಇಲ್ಲಿ ನಾನು ತುಂಬ ಅಂದರೆ ತುಂಬ ಜನರಿಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾನು ನಿಮ್ಮಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ. ಏನಪ್ಪ ಅಂತಂದರೆ ತುಂಬ ಅಂದರೆ ತುಂಬ ಜನ eKYC ಮಾಡಿಲ್ಲ, ದಯವಿಟ್ಟು ಮಾಡಿ. ನೀವು ಇದೊಂದು ಮಾಡ್ತೀರಾ ಅಂತಂದರೆ eKYC it's a very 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 important. eKYCನ ನೀವು ಬೆಳ್ಳಂ ಬೆಳಿಗ್ಗೆ, ಇಂದು ಬೆಳ್ಳಂ ಬೆಳಿಗ್ಗೆ ಹಣ ಜಮೆ ಆಯಿತು ಆಲ್ಮೋಸ್ಟ್ 90, ಯಾ ಡೆಫಿನೆಟ್ಲಿ ಒಂದು ಆಲ್ಮೋಸ್ಟ್ ಒಂದು ಏನಂತಂದರೆ ಮಿನಿಮಮ್ ಅಂದರೂ ಕೂಡ ಒಂದು 10,000 ಜನರಿಗೆ ಇವತ್ತು ಬೆಳಮು ಜಮೆ ಆಗಿದೆ. ಸಿದ್ದರಾಮಯ್ಯನವರು ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಆಲ್ಮೋಸ್ಟ್ ಹೇಳಿರುವಂಥದ್ದು.
ಎಲ್ರಿಗೂ ಖುಷಿ ಆಗುತ್ತೆ. ಯಾಕಪ್ಪ ಅಂತಂದರೆ 10,000 ಜನ ಅಂತಂದರೆ ಕಮ್ಮಿ ಅಲ್ಲ, ಅದು ದೊಡ್ಡ ಸಿಕ್ಕಾಪಟ್ಟೆ ದೊಡ್ಡ ಒಂದು ಜನ ಅಂತಲೇ ಹೇಳ್ಬೋದು. 10,000 ಜನ ಅಂತಂದರೆ ಸಣ್ಣ ಒಂದು ಮಾತಲ್ಲ. ಹಾಗಾಗಿ 10,000 ಜನರಿಗೆ ಜಮೆ ಆಗಿದೆ. 10,000 ಜನರಿಗೆ ಅಂತಂದರೆ ನೀವು ಥಿಂಕ್ ಮಾಡ್ಕೊಳ್ಳಿ, 2-2 ಸಾವಿರ ರೂಪಾಯಿ ಅಂತಂದು ದುಡ್ಡು ಎಷ್ಟಾಯಿತು? 10,000 ಅಂತಂದರೆ ಆಲ್ಮೋಸ್ಟ್ 10 ಜನಿಗೆ 20,000 ಆಗುತ್ತೆ, ಸಿಕ್ಕಾಪಟ್ಟೆ ದುಡ್ಡಾಯಿತು. ಹಾಗಾಗಿ ಅದಿಷ್ಟು ದುಡ್ಡು ಇವತ್ತು ಕೋಟಿಗಟ್ಟಲೆ ಬೆಳಮುಚ್ಚನೇ ಜಮೆ ಆಗಿರುವಂಥದ್ದು. ಇದೊಂದು ಖುಷಿ ಪಡುವಂಥ ವಿಚಾರ. ಯಾಕಪ್ಪ ಅಂತಂದರೆ ಕೆಲವರಿಗೆ ಹಣ ಬರ್ತಾ ಇಲ್ಲ. ಅಟ್ ಪ್ರೆಸೆಂಟಾಗಿ ಒಂದಿಷ್ಟು ಜನರಿಗೆ ಹಣ ಜಮೆ ಆಗಿಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಒಂದಿಷ್ಟು ಜನರಿಗೆ ಹಣ ಜಮೆ ಆಗಿಲ್ಲ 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 ಅಂತ ಇಲ್ಲಿ ತುಂಬ ಅಂದರೆ ತುಂಬ ಜನ ನನಗೆ ಕೇಳ್ತಾ ಇದ್ರು. ಆ್ಯಂಡ್ ಹಣ ಬಂದಿಲ್ಲ ಸರ್, ನಮ್ಗೆ ಹಣ ಬಂದಿಲ್ಲ, 1 ರೂಪಾಯಿ ಹಣ ಬಂದಿಲ್ಲ, ಏನಿದು ಸರ್ಕಾರದಿಂದ ನಯ ಪೈಸೆ ಕೂಡ ಹಣ ಬಂದಿಲ್ಲ ನಮ್ಗೆ ಅಲ್ಲಿ ಅಂತ ಅಂತ ಒಂದಿಷ್ಟು ಜನ ನನಗೆ ಕಮೆಂಟ್ ಮಾಡಿದರು ಕೆಳಗಡೆ, ಅಂದರೆ ಅವರ ಬೇಸರವನ್ನು ವ್ಯಕ್ತಪಡಿಸಿದರು. ನಾನು ಹೇಳಲಿಕ್ಕೆ ಇಷ್ಟಪಡುವಂಥದ್ದು ಇಷ್ಟೇ, ದಯವಿಟ್ಟು ನಿಮ್ಗೆ ಹಣ ಬಂದಿಲ್ಲ ಅಂತಂದರೆ ದಯವಿಟ್ಟು ನೀವು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಬಂದುಬಿಟ್ಟು, ಕಮೆಂಟ್ ಸೆಕ್ಷನಲ್ಲಿ ಬಂದುಬಿಟ್ಟು ಕಮೆಂಟ್ ಮಾಡಿ. ನಿಮ್ಗೆ ಯಾರಿಗೆ ಹಣ ಬಂದಿಲ್ಲ ಅವ್ರಿಗೆ ಕಮೆಂಟ್ ಮಾಡಿ. ಸರ್ಕಾರ ರಿಚೆಕ್ ಮಾಡುತ್ತೆ ಒಂದು ಬಾರಿ ನೋಡಿ, ಅದನ್ನು ನೋಡಿ ನಿಮಗೆ ತಿಳಿಸ್ಕೊಡುತ್ತೆ ಏನಾಗಿದೆ, ಹಣ ಬರಲ್ವ ನಿಮಗಿನ್ನು ಅಥವಾ ಏನಾಗತ್ತೆ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡುತ್ತೆ ಸರ್ಕಾರ. ನೋಡೋಣ, ಎಲ್ರಿಗೂ ಒಳ್ಳೇದಾಗಲಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾನು ಮತ್ತೊಮ್ಮೆ ಪ್ರತಿ ಬಾರಿ ಹೇಳುವಂಥದ್ದು ನಾನು ಇದನ್ನೇ, ನೀವು eKYC ಮಾಡಿಲ್ಲ ಅಂತಂದರೆ ವೇಸ್ಟ್. ನಾನು ಮತ್ತೊಮ್ಮೆ ಹೇಳ್ತೀನಿ, ನನಗೆ ಬೇಜಾರೇ ಇಲ್ಲ. ಯಾಕಂತಂದರೆ ನೀವು eKYCಯನ್ನು ಮಾಡಿಲ್ಲ ಅಂತಂದರೆ, ನೀವು eKYC ಮಾಡೇ ಇಲ್ಲ ನನಗೆ ಹಣ ಬರಬೇಕಂತಂದರೆ ಆಗಲ್ಲ. ನೀವು eKYC ಮಾಡಲೇಬೇಕು. ನೀವು eKYC ಮಾಡ್ದೇ ನನಗೆ ಹಣ ಬೇಕು, ನನಗೆ ಅಷ್ಟು ಹಣ ಬೇಕು, ಇಷ್ಟು ಹಣ ಬೇಕು, ನನಗೆ gruhalakshmi yojana ಹಣ ಜಮೆ ಆಗಬೇಕಂತಂದರೆ ನಾನು ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಮತ್ತೊಮ್ಮೆ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಬೇಕಾದರೆ eKYC ಆಗದೇನೆ ನಿಮ್ಗೆ 1 ರೂಪಾಯಿ ಹಣ ಬರಲ್ಲ. And eKYC it's a very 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 important. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. eKYCನ ಯಾರೂ ಕೂಡ ಮರೀಲಿಕ್ಕೆ ಹೋಗಬೇಡಿ. eKYCಯನ್ನು ಯಾರೂ ಕೂಡ ಯಾವತ್ತೂ ಮರೀಲಿಕ್ಕೆ ಹೋಗಬೇಡಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, eKYCನ ನೀವು ಮಾಡಿದ್ದೀರಾ ಅಂತಂದರೆ, eKYC ಮಾಡ್ತೀರಾ ಅಂತಂದರೆ ನಿಮ್ಗೆ ಮಿನಿಮಮ್ ಅಂದರೂ ಒಂದು 2,000 ರೂಪಾಯಿ ಹಣ ಪಕ್ಕ ಜಮೆ ಆಗಿ ಆಗುತ್ತೆ. ನಿಮ್ಗೆ ಖಂಡಿತವಾಗ್ಲೂ ಕಣ್ಣು ಮುಚ್ಕೊಂಡು ಹಣ ಬರುತ್ತೆ. ನೀವು ಟೆನ್ಷನ್ ಆಗುವಂಥ ವಿಚಾರವೇ ಇಲ್ಲ. ನಿಮ್ಮೆಲ್ಲರ ಅಕೌಂಟಿಗೂ ಆಲ್ಮೋಸ್ಟ್ ಆಲ್ರೆಡಿ ಕೆಲವರು ಇಲ್ಲಿ ನನಗೆ ಮೊನ್ನೆ ಹೇಳಿದರು, ಸರ್ ನಮ್ಗೆ ಹಣ ಜಮೆ ಆಗಿದೆ, ನಮ್ಗೆ ಖುಷಿ ಆಯಿತು, ನೀವು ವೀಡಿಯೋ ಮಾಡಿದ್ದು ಸಾರ್ಥಕ ಆಯಿತು, ನಮಗೆ ಭಾರಿ ಖುಷಿ ಆಯಿತು. ಅದಕ್ಕೆ ನಾನು ಹೇಳಿದೆ, ಅದು ನನ್ನ ಕೆಲಸ, ನಾನು ಮಾಡ್ತೀನಿ ಡೆಫಿನೆಟಾಗಿ, ನಿಮಗೆ ನಾನು ತಿಳಿಸ್ಕೊಡುವಂಥದ್ದು ನಮ್ಮ ಕೆಲಸ, ಡೆಫಿನೆಟಾಗಿ ನಾವು ಮಾಡ್ತೀವಿ. ಆದರೆ ನೀವು ಖಂಡಿತವಾಗ್ಲೂ ಹಣವನ್ನು ಪಡ್ಕೊಳ್ಳಿ, ಖುಷಿಯಾಗಿರಿ ಅಂತ ನಾನು ಹೇಳಿದೆ. ಡೆಫಿನೆಟಾಗಿ ಟೆನ್ಷನ್ ಆಗುವಂಥ ವಿಚಾರ ಇಲ್ಲ. ನಿಮ್ಮೆಲ್ರಿಗೂ ಇದೇ ರೀತಿ ಆಗಬೇಕಪ್ಪ ಅಂತಂದರೆ ಡೆಫಿನೆಟಾಗಿ ನೀವೆಲ್ಲರೂ ಕೂಡ ಇಲ್ಲಿ ಹಣ ಪಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲಿ, ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು eKYC ಮಾಡದೇ ಇದ್ದರೆ, ಏನು eKYC ಮಾಡದೇ ಇದ್ದರೆ, ಮಾಡದೆ ನೀವು ಹಾಗೆ ನನಗೆ ಹಣ ಬರುತ್ತೆ ಅಂತ ನೀವು ನಂಬಿಕೆಯಲ್ಲಿದ್ದರೆ, ಈ ರೀತಿ ನಂಬಿಕೆಯಲ್ಲಿದ್ದರೆ ನಿಮ್ಗೆ ಹಣ ಬರಲ್ಲ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, eKYC it's a very very important. eKYCನ ನೀವು ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ. eKYCನ ಮಾಡ್ಕೊಳ್ಳಿ, ಎಲ್ರಿಗೂ ಒಳ್ಳೇದಾಗಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ. ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ನಿಮ್ಮೊಂದು ಅನಿಸಿಕೆಗಳನ್ನ ನಮ್ಮೊಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ. ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಟಾಟಾ, ಬಾಯ್.